ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ನಡೆದಂತಹ ಬಂಡಾಯ ಬಿಜೆಪಿ ನಾಯಕರ ಸಭೆಯ ಅಜೆಂಡಾ ಏನು, ಅಸಲಿಗೆ ಏನು? ಈಗ ಪಾದಯಾತ್ರೆ ಅಂತ ಘೋಷಣೆ ಮಾಡಿದ್ದಾರೆ ಅವರು, ಕೂಡಲ ಸಂಗಮದಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡೋದು ಅಂತ. ಹಾಗಾದ್ರೆ ಈ ಪಾದಯಾತ್ರೆಯ ಉದ್ದೇಶ ಏನು? ಈಗ ಅವ್ರು ಹೇಳ್ತಾ ಇರೋದು ವಿಜಯೇಂದ್ರ ಪಾದಯಾತ್ರೆ ಮಾಡಿದ್ದು DK ಶಿವಕುಮಾರ್ನ CM ಮಾಡಕ್ಕೆ ಅಂತ ಹೇಳಿ. ಹಾಗಾದ್ರೆ ಇವರು ಯಾರ ಕುರ್ಚಿಯನ್ನು ಉಳಿಸುವ ಸಲುವಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ? ಇವರ ಅಸಲಿ ಅಜೆಂಡಾ ಏನು, ಹಿಡನ್ ಅಜೆಂಡಾ ಏನು? ಒಬ್ಬೊಬ್ಬ ನಾಯಕರದ್ದು ಕೂಡ ಒಂದೊಂದು ಅಜೆಂಡಾ ಇದೆ. ಆ ಸಭೆಯಲ್ಲಿ ಇದ್ರಲ್ಲ 10-12 ಜನ, ಅವ್ರದ್ದು ಒಬ್ಬೊಬ್ರದ್ದು ಒಂದೊಂದು ಅಜೆಂಡಾ ಇದೆ. ಏನು, ಯಾರ್ಯಾರ ಅಜೆಂಡಾ ಏನು, ಇವರ ಬೆನ್ನ ಹಿಂದೆ ಇರೋದು ಯಾರು, ಈ ಪಾದಯಾತ್ರೆಯ ಮೂಲಕ ಏನನ್ನ ಸಾಧಿಸ್ಲಿಕ್ಕೆ ಹೊರಟಿದ್ದಾರೆ, ಏನಾಗುತ್ತೆ ಈ ಪಾದಯಾತ್ರೆ, ಯಾಕೆ ಸೆಪ್ಟೆಂಬರ್ 17ನೇ ತಾರೀಕೆ ಪಾದಯಾತ್ರೆ ಆರಂಭ ಅಂತ ಇಟ್ಕೊಂಡಿದ್ದಾರೆ? ಎಸ್, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಂಡಾಯ ಬಿಜೆಪಿ ನಾಯಕರು ಬಹಳಷ್ಟು ಜನ ಇದರಲ್ಲಿ ಅಸಮಾಧಾನಿತರು, ಅತೃಪ್ತರು, ಹೇಗಾದ್ರೂ ಕರೀರಿ ನೀವು, ಅವರೆಲ್ಲ ಇದ್ದಾರೆ. ಯತ್ನಾಳಿಂದ ಹಿಡಿದು ರಮೇಶ್ ಜಾರಕಿಹೊಳಿಯಿಂದ ಹಿಡಿದು ಅರವಿಂದ ಲಿಂಬಾವಳಿ ಆಗಿರ್ಬೋದು, ಹಾಗೆ ಸಿದ್ದೇಶ್ವರ್, ಅಣ್ಣಾ ಸಾಹೇಬ್ ಜೊಲ್ಲೆ, ಅವರೆಲ್ಲರಿಗೂ ಕೂಡ ತಮ್ಮದೇ ಆದ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಒಂದಷ್ಟು ಅಸಮಾಧಾನಗಳಿದೆ, ಬೇಸರ ಇದೆ. ಬಹಳ ಮುಖ್ಯವಾಗಿ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪನವರ ವಿರುದ್ಧ ಅವರ ಅಸಮಾಧಾನ ಇದೆ. ಅದನ್ನು ಬಹಿರಂಗವಾಗಿ ಬಹಳಷ್ಟು ಜನ ಹೇಳಿದ್ದಾರೆ ಕೂಡ. ಈಗ ಅಧಿಕೃತವಾಗಿ ಒಂದು ಬಂಡಾಯ ಸಭೆಯನ್ನು ನಡೆಸಿದ್ದಾರೆ. ಅದರಲ್ಲಿ Ramesh Jarkiholi, Yatnal, Aravinda Limbavali, GM Siddeshwar, Anna Saheb Jolle, BP Harish ಅವರು, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, NR Santosh, ಹೀಗೆ ಬಹಳಷ್ಟು ಜನ ಇದ್ದರು. ಎಲ್ಲ ಕುಳಿತು ಮಾತುಕತೆ ನಡೆಸಿ ಏನು ಮಾಡಬೇಕು ಅನ್ನೋದನ್ನು ಪ್ಲಾನ್ ಮಾಡಿದ್ದಾರೆ. ಸೆಪ್ಟೆಂಬರ್ 17ನೇ ತಾರೀಕಿಂದ ಪಾದಯಾತ್ರೆ ಆರಂಭ ಅಂತ ಘೋಷಣೆ ಮಾಡಿದ್ದಾರೆ. ಯಾಕೆ ಸೆಪ್ಟೆಂಬರ್ 17? ಸೆಪ್ಟೆಂಬರ್ 17ನೇ ತಾರೀಕು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ಅವರ ಹುಟ್ಟಿದ ದಿನವೇ ಈ ಪಾದಯಾತ್ರೆಯನ್ನು ಆರಂಭ ಮಾಡುವ ಮೂಲಕ ಅವರಿಗೊಂದು ಉಡುಗೊರೆ ಕೊಡ್ತಾ ಇದ್ದೀವಿ ಅನ್ನೋ ಸಂದೇಶ. ಹಾಗಾದರೆ ಈ ಪಾದಯಾತ್ರೆ ಮೂಲಕ ಏನು ಸಾಧಿಸ್ತಾರೆ? ಒಬ್ಬೊಬ್ರದ್ದು ಒಂದೊಂದು ಅಜೆಂಡಾ ಇದೆ ಅಂತ ಹೇಳಿದೆ. ಈಗ ಯತ್ನಾಳ್ ಅವರು ಒಂದೋ ನನ್ನ ಅಪೋಸಿಷನ್ ಲೀಡರ್ ಮಾಡಿ ಅಸೆಂಬ್ಲಿಯಲ್ಲಿ, ಇಲ್ಲ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಿ ಅಂತ ಬೇಡಿಕೆ ಇಟ್ಟಿದ್ರು. ಎರಡೂ ಕೊಡಲಿಲ್ಲ, ಅವ್ರಿಗೆ ಯಾವುದೇ ಸ್ಥಾನಮಾನವನ್ನೇ ಕೊಡಲಿಲ್ಲ. ಸೊ ಹಾಗಾಗಿ ಅವರು ತಮ್ಮ ಪೊಸಿಷನ್ನ ಹುಡುಕಾಟದಲ್ಲಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರು ಇದರ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಯಾವ್ದಾದ್ರು ಒಂದು ಆಯಕಟ್ಟಿನ ಸ್ಥಾನಮಾನ ಕೊಟ್ಟರೆ ಅವ್ರು ಹೆಚ್ಚು ರಗಳೆ ಮಾಡ್ಲಿಕ್ಕೆ ಹೋಗಲ್ಲ.
ಅದು ಸಿಗುತ್ತಾ ಇದರಿಂದ? ನಂಬರ್ 1. ನಂಬರ್ 2, ಅಣ್ಣಾ ಸಾಹೇಬ್ ಜೊಲ್ಲೆ, GM Siddeshwar ಇವರೆಲ್ಲ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ ಹಾಗೂ ತಮ್ಮ ಸೋಲಿಗೆ ಯಡಿಯೂರಪ್ಪ, ವಿಜಯೇಂದ್ರ ಅವರ ಟೀಮ್ ಕಾರಣ ಅನ್ನುವಂಥ ಆಪಾದನೆಯನ್ನು ಆಂತರಿಕವಾಗಿ ಹೈಕಮಾಂಡ್ ಲೆವೆಲ್ವರೆಗೂ ಕೂಡ ಮಾಡಿದ್ದಾರೆ. ಅವರು ತಮ್ಮ ಸೋಲಿನ ಸೇಡಿನ ಕುದಿಯಲ್ಲಿ ಅವರಿದ್ದಾರೆ. ತಮ್ಮನ್ನು ಸೋಲಿಸ್ಬಿಟ್ರಲ್ಲ, ಟಿಕೆಟೇ ತಪ್ಪಿಸೋ ಪ್ರಯತ್ನ ಮಾಡಿದ್ರು ನಂಬರ್ 1. ಅದಾದ ನಂತರ ಹೇಗೋ ಟಿಕೆಟ್ ತಗೊಂಡ್ವಿ, ಸಿದ್ದೇಶ್ವರ್ ತಮಗಲ್ದೇ ಇದ್ರು ತಮ್ಮ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟನ್ನು ತೆಗೆದುಕೊಂಡ್ರು, ಆದರೆ ಸೋಲಿಸ್ಬಿಟ್ರು ಅನ್ನೋ ದುಃಖ, ಸೇಡು ಎಲ್ಲವೂ ಕೂಡ ಒಗ್ಗೂಡಿದೆ. ಆ ಕಾರಣಕ್ಕಾಗಿ ಅವರು ಇದ್ದಾರೆ. ಇನ್ನು ಪ್ರತಾಪ್ ಸಿಂಹ ಒನ್ಸ್ ಅಗೇನ್ ಅವರಿಗೆ ಯಾವುದೇ ಪೊಸಿಷನ್ ಇಲ್ಲ, ಅವರಿಗೆ MP ticket ಕೈ ತಪ್ಪಿತು. ಅದಾದ ನಂತರ ರಾಜ್ಯ ಸಂಘಟನೆಯಲ್ಲೂ ಅವ್ರಿಗೆ ಯಾವುದೇ ಪೊಸಿಷನ್ನ ಕೊಟ್ಟಿಲ್ಲ. ಹಿಂದೆ ಅವರು ರಾಜ್ಯ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದಾಗ ವಿಜಯೇಂದ್ರ ಪ್ರಧಾನ ಕಾರ್ಯದರ್ಶಿ. ಈಗ ನೋಡಿ, ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರು, ಪ್ರತಾಪ್ ಸಿಂಹ ಯಾವುದೇ ಪೊಸಿಷನ್ನಲ್ಲೇ ಇಲ್ಲ. ಸಹಜವಾಗಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಸೊ ಈ ರೀತಿ ಒಂದೊಂದು ಅಜೆಂಡಾ. ಈಗ BP Harish ಅವ್ರಿಗೂ ಕೂಡ ಕಳೆದ ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸುವಂತ ಪ್ರಯತ್ನ ಮಾಡಿದ್ರು, ಪ್ರಚಾರಕ್ಕೆ ಬರಲಿಲ್ಲ ಅನ್ನೋ ಅಸಮಾಧಾನ ಎಲ್ಲ ಅವರಿಗೂ ಕೂಡ ಇದೆ. ಸೊ ಆ ಕಾರಣಕ್ಕಾಗಿ ಅವರು ಕೂಡ ಅಲ್ಲಿ ಕೈ ಜೋಡಿಸಿದ್ದಾರೆ, ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅರವಿಂದ ಲಿಂಬಾವಳಿ ಅವರಿಗೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟೇ ಕೊಡಲಿಲ್ಲ, ಅವರಿಗೆ ಟಿಕೆಟ್ ನಿರಾಕರಿಸಲಾಯಿತು. ಕಡೆಗೆ ಹೇಗೋ ಹರಸಾಹಸ ಮಾಡಿ ಅವರ ಪತ್ನಿಗೆ ಟಿಕೆಟನ್ನು ಪಡೆಯುವಲ್ಲಿ ಅವರು ಯಶಸ್ವಿ ಆದರು, ಗೆಲ್ಲಿಸ್ಕೊಂಡು ಬಂದರು. ಆದರೆ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದಂಥ ಅರವಿಂದ ಲಿಂಬಾವಳಿಗೆ ಯಾವ ಸ್ಥಾನಮಾನವನ್ನೂ ಕೊಡಲಿಲ್ಲ. ಆ ಅಸಮಾಧಾನ ಅವರಿಗಿದೆ. ಸೊ ಹೀಗೆ ನೀವು ನೋಡಿ, ಪ್ರತಿಯೊಬ್ಬರನ್ನು ನೋಡಿ, ಪ್ರತಿಯೊಬ್ಬರಿಗೂ ಕೂಡ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಒಂದೊಂದು ಕಾರಣ ಇಟ್ಕೊಂಡಿದ್ದಾರೆ, ಒಂದೊಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಅವರೆಲ್ಲ ಒಗ್ಗೂಡಿ ಈಗ ಸಭೆಯನ್ನ ನಡೆಸಿದ್ದಾರೆ. ಸಭೆಯನ್ನು ನಡೆಸಿ ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡೋದು ಅಂತ ಕೂಡ ತೀರ್ಮಾನ ಮಾಡಿದ್ದಾರೆ. ಆದರೆ ಯಡಿಯೂರಪ್ಪನವ್ರು ಒಪ್ತಾರ? ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಒಪ್ತಾರ? ರಾಜ್ಯ ಸಂಘಟನೆ ಒಪ್ಪುತ್ತಾ? ಹೈಕಮಾಂಡ್ ನಾಯಕರು ಒಪ್ತಾರ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇವರು ಅದಕ್ಕೆ ಹೇಳಿದ್ದಾರೆ, ನಾವು ಹೈಕಮಾಂಡ್ ನಾಯಕರ ಜೊತೆ ಮಾತನಾಡ್ತೀವಿ, ಹೈಕಮಾಂಡ್ನ ಒಪ್ಪಿಗೆ ಪಡೆದು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು, ಯಾವುದೇ ಕಾರಣಕ್ಕೂ ಕೂಡ ಯಡಿಯೂರಪ್ಪನವರು, ವಿಜಯೇಂದ್ರ ಇದೆಲ್ಲ ಒಪ್ಪಲ್ಲ ಅಂತ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಸಹಜವಾಗಿ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಅವ್ರು ಮೊನ್ನೆ ಪಾದಯಾತ್ರೆ ಮಾಡಬೇಕಿದ್ರೆ ಹಲವು ಮಾಧ್ಯಮಗಳಲ್ಲಿ ಬಹಿರಂಗ ಹೇಳಿಕೆಯನ್ನು ಕೊಟ್ಟರು. ಏನಂತ? ಯತ್ನಾಳ್ ಹಿರಿಯರು ಅಂತ ಗೌರವ ಕೊಟ್ಟು ಸುಮ್ಮನೆ ಇದ್ದೀನಿ, ತಲೆ ಬಗ್ಗಿಸಿದ್ದೇನೆ ಅಂತೇಳಿ. ಬಟ್ ಈ ಹಂತಕ್ಕೆ ಹೋದ್ಮೇಲೆ ಅವರು ಹೆಜ್ಜೆಯನ್ನು ಮುಂದಿಡ್ತಾರೆ. ಈಗ ನೋಟಿಸ್ಗಳು ಇಶ್ಯೂ ಆಗ್ಬೋದು, ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಡಿಸ್ಬೋದು. ಮೊದಲು ಹೈಕಮಾಂಡ್ ಗಮನಕ್ಕೆ ತರ್ತಾರೆ, ಎಲ್ಲ ರಿಪೋರ್ಟ್ ಹೋಗುತ್ತೆ. ಅದಾದ ನಂತರ ಹೈಕಮಾಂಡ್ ಏನು ಹೇಳುತ್ತೆ, ಅಮಿತ್ ಶಾ ಏನು ಹೇಳ್ತಾರೆ, ಅಮಿತ್ ಶಾ ಎರಡು ಕಡೆಯಿಂದನೂ ಕೂಡ ಕೇಳಿಸ್ಕೊತಾರೆ ಎಲ್ಲ. ಆಮೇಲೆ ಒಂದು ತೀರ್ಮಾನಕ್ಕೆ ಬರಬೇಕು. ಆ ತೀರ್ಮಾನ ಏನಾಗಿರುತ್ತೆ ಅದನ್ನು ಆಧರಿಸಿ ಈ ಬಂಡಾಯ ನಾಯಕರ ಪಾದಯಾತ್ರೆಯ ಭವಿಷ್ಯ ಕೂಡ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಈ ಪಾದಯಾತ್ರೆಯ ಮೂಲ ಉದ್ದೇಶ ತಮ್ಮ ತಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿರುವಂಥ ಕಾರಣಗಳು ಹಾಗೂ ಬಹುತೇಕ ಎಲ್ಲರದ್ದು ಒಂದು ಕಾಮನ್ ಅಜೆಂಡಾ ಏನಂದ್ರೆ ವಿಜಯೇಂದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಸಮಾಧಾನ ಇಲ್ಲ, ಅವರು ರಾಜ್ಯಾಧ್ಯಕ್ಷರಾಗಿರೋದನ್ನ ಒಪ್ಲಿಕ್ಕೆ ರೆಡಿ ಇಲ್ಲ, ಇದನ್ನ ಬಹಿರಂಗವಾಗಿ ಹೇಳಿದಾರೆ ಕೂಡ. ಒಂದ್ ರೀತಿ ಇದು ವಿಜಯೇಂದ್ರ ವಿರುದ್ಧ ಸಮರ ಸಾರಿದ ಹಾಗೂ ಕಾಣಿಸ್ತಾ ಇದೆ. ಅವ್ರನ್ನ ಆ ಪೊಸಿಷನ್ನಿಂದ ಕೆಳಗಿಳಿಸಬೇಕು ಅನ್ನೋದು ಕೂಡ ಹಲವರ ತಲೆಯಲ್ಲಿದೆ. ಆದರೆ ಹೈಕಮಾಂಡ್ ಈ ಹಂತದಲ್ಲಿ ಅದನ್ನ ಕೇಳುವ ಪರಿಸ್ಥಿತಿಯಲ್ಲಿದೆಯಾ? ಉಪಚುನಾವಣೆಗಳು ಕಣ್ಣೆದುರುಗಡೆ ಇರುವಾಗ ಅದೆಲ್ಲ ಸಾಧ್ಯವಾ? ಸೊ ಇದು ಕೂಡ ಮುಖ್ಯ ಆಗುತ್ತೆ. ಆ ದೃಷ್ಟಿಯಿಂದ ಈ ಸಭೆಯ ಏನು ಅಜೆಂಡಾ ಇದೆ, ಪಾದಯಾತ್ರೆ, ಅದರ ಭವಿಷ್ಯ ಇವರು ತೀರ್ಮಾನ ಮಾಡಿದ್ದಾರೆ, ಅದರ ಭವಿಷ್ಯ ಹೈಕಮಾಂಡ್ನಿಂದಲೇ ನಿರ್ಧಾರ ಆಗುತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ರಾಜ್ಯ ಬಿಜೆಪಿಯ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರೇ ಅಲ್ಟಿಮೇಟ್. ಅವರ ಒಪ್ಪಿಗೆ ಇದಕ್ಕಿಲ್ಲ, ಅವರ ವಿರೋಧ ಇದೆ. ಹೀಗಿರುವಾಗ ಹೇಗಾಗುತ್ತಿದು? ನಿಮಗೆ ನೆನಪು ಮಾಡ್ಕೊಡ್ತೀನಿ, ಹಿಂದೆ ಈಶ್ವರಪ್ಪನವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ ಮಾಡಿದ್ರು. ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರಾಗಿದ್ರು. ಯಡಿಯೂರಪ್ಪನವ್ರು ಒಪ್ಪಲಿಲ್ಲ, ಹಂಗಂತೇಳಿ ಇವ್ರು ಬಿಡ್ಲಿಲ್ಲ ಈಶ್ವರಪ್ಪ. ಅವ್ರು ಬಿಜೆಪಿ ಬಾವುಟ ಕಟ್ಟಲಿಲ್ಲ ಅಷ್ಟೇ, ಒಂದು ಹಳದಿ ಬಾವುಟ ಕಟ್ಕೊಂಡು ಹೊಂಟ್ರು, ಮಾಡಿದ್ರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್. ಕಡೆಗೆ ಇಬ್ಬರನ್ನು ಕೂಡ ದೆಹಲಿಗೆ ಸ್ವತಃ ಅಮಿತ್ ಶಾ ಅವ್ರು ಕರ್ಸ್ಕೊಂಡು ಕೂರ್ಸ್ಕೊಂಡು ಮಾತನಾಡಿ ಕಡೆಗೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಕೈ ಬಿಡೋ ಹಾಗೆ ಮಾಡಿದ್ರು. ಇದು ಇತಿಹಾಸ. ಈಗ ಅದೇ ದಾಟಿಯಲ್ಲಿ ಇದು ಹೋದ್ರೂ ಆಶ್ಚರ್ಯ ಇಲ್ಲ. ಇವರೆಲ್ಲ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ರೆ ಏನು ಮ್ಯಾಕ್ಸ್ ಟು ಮ್ಯಾಕ್ಸ್ ಹೆಚ್ಚಿಗೆ ಅಂದರೆ ಬಿಜೆಪಿ ಬಾವುಟದ ಅಡಿಯಲ್ಲಿ ಮಾಡಬೇಡಿ ಅನ್ನೋದನ್ನ ಸೂಚನೆ ಕೊಡಿಸ್ಬೋದು ಅಷ್ಟೇ ಬಿಟ್ಟರೆ ನೀವು ಮಾಡೋ ಹಾಗೇ ಇಲ್ಲ ಅಂತ ಹೇಗೆ ತಡೀತಾರೆ? ನಾವು ಮಾಡೇ ಮಾಡ್ತೀವಿ ಅಲ್ಲಿ ಹೊರಟ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ? ನೋಟಿಸ್ ಕೊಡ್ಬೋದು, ಆ್ಯಕ್ಷನ್ ಆಗ್ಬೋದು. ಅದರ್ವೈಸ್ ಅವ್ರು ನಾವು ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೊರಟ್ರೆ ಮಾಡಲೂಬಹುದು, ಕ್ರಮವನ್ನು ಎದುರಿಸಲೂಬಹುದು. ಇದೆಲ್ಲವೂ ಕೂಡ ಈಗ ಹೈಕಮಾಂಡ್ನ ತೀರ್ಮಾನದ ಮೇಲೆ ಇವರ ಭವಿಷ್ಯ, ಪಾದಯಾತ್ರೆಯ ಭವಿಷ್ಯ, ರಾಜ್ಯ ಬಿಜೆಪಿಯ ಬೆಳವಣಿಗೆಗಳ ತೀರ್ಮಾನ ಎಲ್ಲವೂ ಕೂಡ ಆಗುವಂಥದ್ದಿದೆ. ನಿಮ್ಮ ಪ್ರಕಾರ ಬಂಡಾಯ ಬಿಜೆಪಿ ನಾಯಕರ ಪಾದಯಾತ್ರೆಯ ಉದ್ದೇಶ ಹಾಗೂ ಪಾದಯಾತ್ರೆ ನಡೆಸುವಂಥ ತೀರ್ಮಾನ ಸರಿಯಾ, ಅಥವಾ ಯಾವುದೇ ಕಾರಣಕ್ಕೂ ಈ ರೀತಿ ಬಂಡಾಯವನ್ನು ಮಾಡಬಾರ್ದು, ಬಂಡಾಯ ಬಿಜೆಪಿ ಅಂತೇಳಿ ಆಗಲೇಬಾರ್ದು, ಈ ಪಾದಯಾತ್ರೆ ಸರಿಯಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.